ಪ್ರಿಯ ಪ್ರವಾಸಿಗ ಮಿತ್ರರೇ, ನಿಮ್ಮಲ್ಲಿ ಕಳಕಳಿಯ ವಿನಂತಿ ಅಥವಾ ಇದನ್ನ ಪ್ರಾರ್ಥನೆ ಬೇಕಾದ್ರೆ ಅಂದ್ಕೊಳ್ಳಿ. ನೀವು ಸಕಲೇಶಪುರಕ್ಕೆ ಬರೋದಾದರೆ ಇಲ್ಲಿಯ ಪ್ರಕೃತಿಯನ್ನು ಸವಿಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಸಹ ನಿಮಗೆ ಆದರದ ಸುಸ್ವಾಗತ. ಆದರೆ ನೀವು ಇಲ್ಲಿಗೆ ಬಂದ ಮೇಲೆ ಇಲ್ಲಿಯ ಶಿಸ್ತನ್ನು ಅಥವಾ ಇಲ್ಲಿಯ ಪರಿಸರವನ್ನು ಕಾಪಾಡಲು ನಿಮ್ಮ ಕೊಡುಗೆ ತುಂಬ ಮುಖ್ಯ ಆಗಿರುತ್ತೆ. ಇಲ್ಲಿಯ ಸ್ಥಳೀಯರಿಗೆ ತೊಂದರೆ ಕೊಡೋದು, ಕೂಗಾಡೋದು, ನಿಮ್ಮ ಅಂದರೆ ನಿಮ್ಮ ವೈಭೋಗದ ಜೀವನ ಅಥವಾ ನಿಮ್ಮ ಕುಚೇಷ್ಟೆಗಳನ್ನು ಇಲ್ಲಿ ತೋರಿಸಿ, ಇಲ್ಲಿ ರೋಡ್ ರೋಡಲ್ಲಿ ಕೂತ್ಕೊಂಡು ಹೆಂಡ ಕುಡಿಯೋದು, ರೋಡಲ್ಲಿ ಬಾಟ್ಲಿ ಎಸೆಯೋದು, ಪೇಪರ್ ಎಸೆಯೋದು, ಪ್ಲಾಸ್ಟಿಕ್ ಎಸೆಯೋದು, ಮತ್ತು ಮೈ ಮೇಲೆ ಪ್ರಜ್ಞೆ ಇಲ್ಲದಂತೆ ಹೆಂಡ ಕುಡಿದು ಗಾಡಿ ಓಡಿಸೋದು, ಮತ್ತು ಇಲ್ಲಿ ಸ್ಥಳೀಯರಿಗೆ ಮಾನಸಿಕವಾಗಿ ಹಿಂಸೆ ಕೊಡೋದು, ಅಂದರೆ ಕೂಗಾಡೋದು, ಕಿರ್ಚಾಡೋದು, ಏನಾದರೂ ಪ್ರಶ್ನೆ ಮಾಡಿದ್ರೆ ಅವರಿಗೆ ಬಾಯಿಗೆ ಬಂದಂಗೆ ಬೈಯೋದು, ಹೊಡೆಯೋಕೆ ಹೋಗೋದು, ಜನಗಳು ಜಾಸ್ತಿ ಇದ್ರಂತೂ ಕೇಳಲೇಬೇಡಿ, ಆ ಥರ ಎಲ್ಲ ಘಟನೆಗಳು ನಡೀತದೆ. ಈ ಇವರು ಇಂಥವ್ರು ಒಂದೆರಡು ಪರ್ಸೆಂಟ್ ಇರ್ಬೋದು, ಆದರೆ ಇವರಿಂದಾಗಿ ಎಲ್ಲ ಪ್ರವಾಸಿಗರಿಗೂ ಕೆಟ್ಟ ಹೆಸರು. ಈಗ ನೀವು ಒಂದು ವಿಡಿಯೋ ನೋಡ್ತಾ ಇರ್ಬೋದು, ಇದು ನಡೆದಿದ್ದು ಇಪ್ಪತ್ತಾರನೇ ತಾರೀಕು, ಅದೇ ಇದೇ ನವೆಂಬರ್ ಮಧ್ಯಾಹ್ನ ಒಂದು ಎರಡು ಗಂಟೆ ಐವತ್ತು ನಿಮಿಷದಲ್ಲಿ. ಈ ಗುಂಪು ಸಕಲೇಶ್ಪುರ ಅಬ್ಬಿ ಫಾಲ್ಸ್ನಲ್ಲಿ, ಹಾನ್ಬಾಳ್ ಹತ್ರ ಇರೋ ಮಗ್ಜಳ್ಳಿ ಅಬ್ಬಿ ಫಾಲ್ಸ್ನಲ್ಲಿ ಕೂತು ಹೆಂಡ ಕುಡಿತಾ ಇದೆ. ಅಲ್ಲಿರುವ ಒಂದು ಎಲ್ಲರಿಗೂ ಸಹ ನೀವು ಗಮನಿಸ್ತಾ ಇರ್ಬೋದು, ಎಲ್ರಿಗೂ ಸಹ ಮೈ ಮೇಲೆ ಪ್ರಜ್ಞೆನೇ ಇಲ್ಲ, ಇಹಲೋಕದ ಪ್ರಜ್ಞೆನೇ ಇಲ್ಲದಷ್ಟು ಕುಡಿದು ತೇಲ್ತಾ ಇದ್ದಾರೆ, ಮೈ ಮೇಲೆ ಬಟ್ಟೆ ಇಲ್ಲ. ಅದರಲ್ಲಿ ಒಬ್ಬನ ನೋಡ್ಬೋದು, ಅವನ ಸ್ಥಿತಿ ಹೆಂಗಿದೆ, ಒಂಥರ ಅವನು ಮರಣಶಯ್ಯಲ್ಲಿದ್ದಾನೋ ಅಂತ ಅನ್ಸೋಕೆ ಶುರುವಾಗಿದೆ. ಯಾಕೆ ಅಂತ ಹೇಳಿದ್ರೆ ಅವನು ನೀರಲ್ಲಿ ಕುಡಿದು ಬಿದೋಗಿದ್ದಾನೆ, ಅಂದರೆ ನೀರಲ್ಲೇ ಕುಳಿತು ಕುಡಿದು ಬಿದೋಗಿರೋದ್ರಿಂದ ಮೈ ಮೇಲೆ ಪ್ರಜ್ಞೆ ಇಲ್ಲ, ಕೂಗಾಡ್ತಾ ಇದ್ದಾರೆ. ಅಲ್ಲಿ ಅವರಿಗೆ ನಾವು ಹೆಂಗೆ ಬಿಹೇವ್ ಮಾಡ್ತಿದೀವಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅಲ್ಲಿಯ ಸ್ಥಳೀಯರು ಇದನ್ನೆಲ್ಲ ಗಮನಿಸಿ ಯಾಕಪ್ಪ ಹಿಂಗೆ ಮಾಡ್ತಾ ಇದ್ದೀರ ಅಂತ ಪ್ರಶ್ನೆ ಮಾಡಿದ್ರೆ ಅಲ್ಲಿಯ ಸ್ಥಳೀಯರ ಮೇಲೆ ಇವ್ರು ಹೊಡೆಯೋಕೆ ಹೋಗ್ತಾರೆ, ಕೂಗಾಡಕ್ಕೆ ಹೋಗ್ತಾರೆ, ಜಗಳ ಮಾಡಕ್ಕೆ ಹೋಗ್ತಾರೆ. ಅವರು ಸ್ಥಳೀಯರು ಏನಾದರೂ ಏನು ಮಾಡ್ತಾರೆ, ಅವ್ರಿಗೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗ ಅವ್ರು ಏನಾದರೂ ಕೂಗಾಡಿ ಜಗಳ ಮಾಡಿದ್ರೆ ಓ ಅಲ್ಲಿಯ ಜನಗಳು ಸರಿ ಇಲ್ಲ ಅಂತ ಆಪಾದನೆ ಮಾಡ್ತಾರೆ. ಈ ಹಿಂದೆ ನೀವು ಘಟನೆ ನೋಡಿರ್ಬೋದು. ಈಗ ಸಕಲೇಶ್ಪುರದ ಇನ್ನೊಂದು ಪ್ರವಾಸಿ ಸ್ಥಾನ ಸ್ಥಳ ಆಗಿರುವಂತಹ ಇನ್ನೊಂದು ಭಾಗದಲ್ಲಿ ಇಂಥದ್ದೇ ಒಂದು ಘಟನೆ ನಡೀತು. ಅಂದರೆ ಅಲ್ಲಿಯ ಲೋಕಲ್ ಅವರಿಗೂ ಮತ್ತು ಪ್ರವಾಸಿಗರಿಗೂ ಕಿರಿಕಿರಿ ನಡೆದಾಗ ಇಡೀ ಹಾಸನ ಬಿಡಿ, ಕರ್ನಾಟಕ ಬಿಡಿ, ಇಡೀ ಭಾರತವೇ ಒಂದು ಒಂದು ಕ್ಷಣಕ್ಕೆ ತಿರುಗಿ ನೋಡ್ತು, ಓ ಇದು ಪ್ರವಾಸಿ ಸ್ಥಾನಗಳಲ್ಲಿ ಸ್ಥಳೀಯರ ಅಟ್ಟಹಾಸ ಆ ಥರ ಎಲ್ಲ ಬಿಂಬಿಸಿದ್ರು. ಆದರೆ ಇಂತಹ ಘಟನೆಗಳನ್ನ ಯಾರು ಮಾಡ್ತಾರೆ? ಈಗ ಅಲ್ಲಿ ಬಂದು ಒಬ್ಬ ಸತ್ತೋದ ವ್ಯಕ್ತಿ ಅಂತ ಹೇಳಿದ್ರೆ ಅದನ್ನು ಯಾರು ಪ್ರಶ್ನೆ ಮಾಡ್ತಾರೆ? ಯಾರು ಅದಕ್ಕೆ ಹೊಣೆ ಯಾರು? ಅಲ್ಲಿಯ ಊರುಗಳನ್ನವರು, ಅಲ್ಲಿಯ ಮ್ಯಾನೇಜ್ಮೆಂಟು ಸರಿಯಾಗಿ ನೋಡ್ತಾ ಇಲ್ಲ ಅಂತ ಅಂದಾಗ ಏನು ಮಾಡೋಕ್ಕೆ ಸಾಧ್ಯ? ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಇಲ್ಲಿಯ ಜಿಲ್ಲಾಡಳಿತ ಅಥವಾ ಸ್ಥಳೀಯ ಆಡಳಿತ ಸಂಸ್ಥೆಗಳು ಅಥವಾ ಪೊಲೀಸ್ ಇಲಾಖೆ ಈ ಈ ವ್ಯಕ್ತಿಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಸಾರ್ವಜನಿಕರ ಮೇಲೆ, ಅಲ್ಲಿಯ ಸ್ಥಳೀಯರ ಮೇಲೆ ಕೈ ಮಾಡಿದಂತಹ ಕೈ ಮಾಡೋಕ್ಕೆ ಹೋದಂತಹ ವ್ಯಕ್ತಿಗಳ ಮೇಲೆ ದಯವಿಟ್ಟು ಕ್ರಮ ಕೈಗೊಂಡು ಇದಕ್ಕೆ ಸೂಕ್ತ ನ್ಯಾಯ ಒದಗಿಸ್ಕೊಡ್ಬೇಕು. ಜೊತೆಗೆ ಇಂತಹ ಘಟನೆಗಳು ಮುಂದೆ ನಡೆಯದಂತೆ ದಯವಿಟ್ಟು ಎಚ್ಚರಿಕೆ ವಹಿಸಬೇಕು, ಅದಕ್ಕೆ ಸೂಕ್ತವಾದ ಕ್ರಮಗಳನ್ನು ಕೈಗೊಳ್ಳಬೇಕು. ಈ ಮೂಲಕ police.